ಬಿಸಿ ಮಾಡೋದ್ರಿಂದ ಆಯಿಲ್ ಸೀಡ್ಸ್ ನಲ್ಲಿ ಇರುವ ಪೂರ್ತಿ ಆಯಿಲ್ ನ ಈ ಹೆಕ್ಸೈನ್ ಅನ್ನುವ ಪೆಟ್ರೋಲಿಯಂ ಪ್ರಾಡಕ್ಟ್ ಹೀರಿಕೊಳ್ಳುತ್ತೆ. ಆ ನಂತರ ಬರುವ ಆಯಿಲ್ ಸ್ಟಿಕ್ಕಿನೆಸ್ ಇರತ್ತೆ, ಅಂದರೆ ಜಿಗುಟುತನ, ಅಂಟಂಟಾಗಿರುವ ತರ ಇರತ್ತೆ. ಇದರಲ್ಲಿ ಎಂಜೈಮ್ಸ್, ವಿಟಮಿನ್ಸ್, ಮಿನರಲ್ಸ್ ಇರೋದ್ರಿಂದ ಈ ತರ ಇರತ್ತೆ. ಆದ್ರೆ ಇವರು ಏನು ಮಾಡ್ತಾರೆ ಅಂದ್ರೆ ಆ ಸ್ಟಿಕ್ಕಿನೆಸ್ ನ ಅಂದ್ರೆ ಅಂಟಂಟಾಗಿರುವುದನ್ನ ತೆಗೆದು ಹಾಕುವುದಕ್ಕೆ ಫಾಸ್ಫರಿಕ್ ಆಸಿಡ್ ನ ಮಿಕ್ಸ್ ಮಾಡ್ತಾರೆ. ನಮ್ಮ ಕೈ ಮೇಲೆ ಈ ಫಾಸ್ಫರಿಕ್ ಆಸಿಡ್ ನ ಹಾಕಿಕೊಂಡರೆ ಕೈ ಸುಟ್ಟು ಹೋಗತ್ತೆ. ಅಂತದ್ದು ಇದು ನಮ್ಮ ಹೊಟ್ಟೆಯ ಒಳಗೆ ಹೋಗೋದ್ರಿಂದ ನಮಗೆ ಯಾವ ತರಹದ ಎಫೆಕ್ಟ್ ಇರತ್ತೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ. ಆ ನಂತರದ ಪ್ರೊಸೆಸ್ ನಲ್ಲಿ ಆಯಿಲ್ ನಲ್ಲಿ ಇರುವ ಫ್ರೀ ಫ್ಯಾಟ್ ಆಸಿಡ್ ನ ತೆಗೆದು ಹಾಕ್ತಾರೆ. ಇದನ್ನ ಯಾಕೆ ತೆಗೆದು ಹಾಕ್ತಾರೆ ಅಂದರೆ ಇದು ಇರೋದ್ರಿಂದ ಆಯಿಲ್ ಸಿಕ್ಸ್ ಮಂತ್ ನಲ್ಲಿ ಕೆಟ್ಟು ಹೋಗತ್ತೆ. ಆದರೆ ಫ್ರೀ ಫ್ಯಾಟ್ ಆಸಿಡ್ಸ್ ಅನ್ನೋದು ನಮ್ಮ ಬ್ರೇನ್, ಬಾಡಿ, ಬೋನ್ಸ್ ನಲ್ಲಿ ಉಪಯೋಗವಾಗತ್ತೆ. ಆದ್ರೆ ಕಾರ್ಪೊರೇಟ್ ಕಂಪನೀಸ್ ಅವುಗಳನ್ನ ಏನೂ ಯೋಚಿಸದೆ ಫ್ರೀ ಫ್ಯಾಟ್ ಆಸಿಡ್ಸ್ ನ ತೆಗೆದು ಹಾಕ್ತಾರೆ. ಫ್ರೀ ಫ್ಯಾಟ್ ಆಸಿಡ್ಸ್ ನ ತೆಗೆದು ಹಾಕೋದಕ್ಕೆ ಕಾಸ್ಟಿಕ್ ಸೋಡಾನ ಅಂದ್ರೆ ಎನ್ ಎ ಓ ಎಚ್ ನ ಯೂಸ್ ಮಾಡ್ತಾರೆ. ಕ್ಯಾಸ್ಟಿಕ್ ಸೋಡಾನ ನಾವು ಬಟ್ಟೆಗಳನ್ನ ವಾಶ್ ಮಾಡುವುದಕ್ಕೆ ಉಪಯೋಗಿಸುತ್ತೀವಿ. ನೆಕ್ಸ್ಟ್ ಪ್ರೊಸೆಸ್ ನಲ್ಲಿ ಆಯಿಲ್ ಗೆ ಬ್ಲೀಚಿಂಗ್ ಅರ್ತ್ ಅನ್ನುವ ಪೌಡರ್ ನ ಮಿಕ್ಸ್ ಮಾಡ್ತಾರೆ. ಇದು ಏನು ಮಾಡುತ್ತೆ ಅಂದ್ರೆ ಆಯಿಲ್ ಗೆ ಇರುವ ನ್ಯಾಚುರಲ್ ಸ್ಮೆಲ್, ನ್ಯಾಚುರಲ್ ಆಗಿರುವ ಡಾರ್ಕ್ ಕಲರ್ ನ ಹಾಗೆ ಪ್ರೋಟೀನ್ ನ ಹೊರಗೆ ಹಾಕತ್ತೆ. ಎದಕ್ಕೂ ಉಪಯೋಗವಿಲ್ಲದ, ನಮ್ಮ ಬಾಡಿಗೆ ಉಪಯೋಗವಿಲ್ಲದ ಆಯಿಲ್ ನ ಬಿಡತ್ತೆ. ಆದ್ರೆ ಆ ಆಯಿಲ್ ನಲ್ಲೂ ಕೂಡ ಲಾಸ್ಟ್ ಅಂಡ್ ಫೈನಲ್ ಆಗಿ ಒಂದು ಸಹಜ ಗುಣ ಇರುತ್ತೆ. ಅದೇನಂದ್ರೆ ಆಯಿಲ್ ಹೆಪ್ಪುಗಟ್ಟುವಿಕೆ. ಸೊ ಇದನ್ನು ಕೂಡ ರಿಮೂವ್ ಮಾಡುವುದಕ್ಕೆ ಯಾವ ಕೆಮಿಕಲ್ ಉಪಯೋಗಿಸುತ್ತಾರೆ ಅಂತ ಗೊತ್ತಾದ್ರೆ ಶಾಕ್ ಆಗ್ತೀರಾ. ಆ ಕೆಮಿಕಲ್ ಹೆಸರು ಎಥನಾಲ್. ಇದನ್ನ ಪೆಟ್ರೋಲ್ ನಲ್ಲಿ ಮಿಕ್ಸ್ ಮಾಡ್ತಾರೆ. ಈ ಕೆಮಿಕಲ್ ಮಿಕ್ಸ್ ಮಾಡಿದ ನಂತರ ಲಾಸ್ಟ್ ಆಗಿ ಬಂದ ಆಯಿಲ್ ನ ಬಣ್ಣ, ರುಚಿ, ವಾಸನೆ ಇರೋದಿಲ್ಲ. ಸೊ ಅವನ್ನೆಲ್ಲ ತೆಗ್ದಿರೋದ್ರಿಂದ ನಲವತ್ತೈದು ಮಿನರಲ್ಸ್ ನ ಆಡ್ ಮಾಡ್ತಾರೆ. ಮಿನರಲ್ಸ್ ಅಂದ ತಕ್ಷಣ ಅವೇನು ನ್ಯಾಚುರಲ್ಸ್ ಅಂತ ಅನ್ಕೋಬೇಡಿ, ಅದು ಕೂಡ ಕೆಮಿಕಲ್ಸೇ. ಹೀಗೆ ನಮಗೆ ಹಾನಿಯಾಗುವ ಕೆಮಿಕಲ್ಸ್ ನ ಆಯಿಲ್ ನಲ್ಲಿ ಮಿಕ್ಸ್ ಮಾಡ್ತಾ ಹಾಗೆ ನಮ್ಮ ಶರೀರಕ್ಕೆ ಉಪಯೋಗವಾಗುವ ಪ್ರೋಟೀನ್ಸ್, ಮಿನರಲ್ಸ್, ಎಂಜೈಮ್ಸ್ ನ ತೆಗೆದು ಹಾಕಿ ಎದಕ್ಕೂ ಉಪಯೋಗವಿಲ್ಲದ ಒಂದು ವೇಸ್ಟ್ ನ ಫೈನಲ್ ಆಗಿ ಪ್ಯಾಕೆಟ್ ನಲ್ಲಿ ಪ್ಯಾಕ್ ಮಾಡಿ ಇಡ್ತಾರೆ. ಸೊ ಹೀಗೆ ನಮ್ಮ ಹೆಲ್ತ್ ಗೆ ಎಫೆಕ್ಟ್ ಆಗುವ ಆಯಿಲ್ ನ ಹೆಲ್ತ್ ಗೆ ಒಳ್ಳೆಯದು ಅಂತ ಸುಳ್ಳು ಹೇಳುತ್ತಾ ಮಾರ್ಕೆಟಿಂಗ್ ಸ್ಟ್ರಾಟಜಿನ ಮಾಡಿ ಅಡ್ವರ್ಟೈಸ್ಮೆಂಟ್ಸ್ ನಿಂದ ನಮ್ಮ ಹತ್ತಿರ ಖರೀದಿ ಮಾಡಿಸ್ತಾರೆ.